ನಾನೀಗ ಹೇಳಲಿರುವ ಮಾಹಿತಿ ನಿಮಗೆ ಮೈನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಸಿಗೋದೇ ಇಲ್ಲ. ಪೇಪರ್ಗಳಲ್ಲಿ ಎಲ್ಲೋ ಓದಿರಬಹುದು, ಅದು ಒಂದು ಕಾರ್ನರ್ ನಲ್ಲಿ. ಈ ಸಂಚಿಕೆನ ಕಂಪ್ಲೀಟ್ ಆಗಿ ನೀವು ನೋಡಿದ ನಂತರ ನಿಮಗೆ ಗೊತ್ತಾಗುತ್ತೆ, ಹೌದಲ್ವಾ, ಎಷ್ಟೊಂದು ಇಂಪಾರ್ಟೆಂಟ್ ಇದೆ ಇದಕ್ಕೆ ಅಂತ. ಅದು ಇದಾಗಿರೋ ಟೈಮಿಂಗ್ ನೋಡಿ, ಇರಾನ್ ಮತ್ತು ಇಸ್ರೇಲ್ ಯುದ್ಧ ನಡೀತಾ ಇತ್ತು ಆಗ. ಅಮೆರಿಕದ ಅತ್ಯಾಧುನಿಕ ಯುದ್ಧ ವಿಮಾನ ಹೇಳದೆ ಕೇಳದೆ ಭಾರತದ ವಾಯುಗಡಿನ ಪ್ರವೇಶ ಮಾಡುತ್ತೆ. ಅದರ ನಂತರ ಏನೆಲ್ಲ ಆಯ್ತು? ಭಾರತದ ರಾಡಾರ್ ಕಣ್ಣಿಗೆ ಬಿತ್ತು. ಅನಿವಾರ್ಯವಾಗಿ ಸೇನೆ ಕೇರಳ ಏರ್ಪೋರ್ಟ್ ಅಲ್ಲಿ ಗ್ರೌಂಡ್ ಆಗುವಂತೆ ಮಾಡ್ತು. ಇದನ್ನ ಕೇಳಿದ ಪ್ರತಿಯೊಬ್ಬ ಭಾರತೀಯರು ಹೆಮ್ಮೆ ಪಡಬೇಕು. ಏನಿದೆ ಅಂತದ್ದು ಇದರಲ್ಲಿ ಅಂತ ಕೇಳ್ಬೋದು. ಇದು ಸಣ್ಣ ಪುಟ್ಟ ವಿಚಾರ ಅಲ್ವೇ ಅಲ್ಲ. ಯು ಎಸ್ ಮತ್ತು ವೆಸ್ಟರ್ನ್ ಕಂಟ್ರೀಸ್ ನ ಆಲ್ಮೋಸ್ಟ್ ಆಲ್ ನಡುಗಿಸಿ ಬಿಟ್ಟಿದೆ ಇದು. ಆಲ್ಮೋಸ್ಟ್ ಆಲ್ ನ್ಯಾಟೋ ಕಂಟ್ರೀಸ್ ಎಲ್ಲ ಯೂಸ್ ಮಾಡೋದು ಇದೇ F thirty five fighter jet ನ. ಇದೇನಾಗೋಯ್ತು, ಅಚಾತುರ್ಯ ಆಗೋಯ್ತಲ್ಲ. ಯಾವ ಫೈಟರ್ ಜೆಟ್ ನ ನಾವು ಆಕಾಶಕ್ಕೆ ಹಾರಿದ ತಕ್ಷಣ ಕಣ್ಮರೆಯಾಗ್ಬಿಡುತ್ತೆ. ಯಾವುದೇ ದೇಶ ಇದನ್ನ ಪತ್ತೆ ಹಚ್ಚುವ ರಾಡಾರ್ ತಂತ್ರಜ್ಞಾನ ಹೊಂದಿಲ್ಲ ಅಂತ ಬಡಾಯಿ ಜಂಬ ಕೊಚ್ಕೊಳ್ತಾ ಇದ್ವಿ. ಇಂತಹ ಜಂಕು ಯೂಸ್ಲೆಸ್ ಫೈಟರ್ ಜೆಟ್ ನ ಅಮೆರಿಕ ನಮಗೆ ಮಾರ್ಬಿಡುತ್ತಲ್ಲ ಅಂತ ಯಾವ ದೇಶಗಳು ಇದನ್ನ ಪರ್ಚೇಸ್ ಮಾಡಿದಾವೋ ಪಶ್ಚಾತ್ತಾಪ ಪಡ್ತಾ ಇದ್ದಾರೆ. ಎಲ್ಲೋ ಒಂದ್ ಕಡೆ ಅವ್ರಿಗೂ ಅನ್ಸಿದೆ, ತಪ್ಪು ಮಾಡಿಬಿಟ್ವಾ ನಾವು ಅಂತ. ಅಮೆರಿಕದ ಅತ್ಯಾಧುನಿಕ ಯುದ್ಧ ವಿಮಾನ F thirty five B ಖೈದಿಯ ರೀತಿ ಹೆಚ್ಚು ಕಡಿಮೆ ಮೇಲೇಳದಂತೆ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಬಂದಿಯಾಗಿದೆ. ಈ ಹಿಂದೆ ಭಾರತ ಆದಷ್ಟು ಬೇಗ ನಿಮ್ಮ ಫೈಟರ್ ಜೆಟ್ ನ ತೆಗೆದುಕೊಂಡು ಜಾಗ ಖಾಲಿ ಮಾಡಿ ಅಂತಾನೂ ಆದೇಶ ಕೊಟ್ಟಿತ್ತು. ಪ್ರಪಂಚಕ್ಕೆ ತತ್ವಜ್ಞಾನದ ಪಾಠ ಹೇಳ್ತಾರೆ ಬ್ರಿಟಿಷರು. ಅವರ ಇಂಜಿನಿಯರ್ಗಳ ಕೈಲೇ ಇದನ್ನ ಸರಿ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ನಮ್ಮ ಭಾರತೀಯ ಇಂಜಿನಿಯರ್ಗಳು ಹೇಳ್ತಾರೆ, ನಾವು ಇದನ್ನ ರಿಪೇರಿ ಮಾಡಿಕೊಡ್ತೇವೆ, ತೆಗೆದುಕೊಂಡು ಹೋಗಿ ಅಂತ. ಮುಟ್ಟೋದಕ್ಕೂ ಬಿಡೋದಿಲ್ಲ. ಇದರ ಅರ್ಥ ಏನು? ಏನೋ ಷಡ್ಯಂತ್ರ ಇದೆ. ಯಾಕಂದ್ರೆ ಭಾರತದ ರಾಡಾರ್ ಸಿಸ್ಟಮ್ ನ ಎಫಿಷಿಯನ್ಸಿ ಬಗ್ಗೆ ಅಮೆರಿಕಕ್ಕೆ ಅನುಮಾನಗಳಿತ್ತು. ಅಂತಹ ತಂತ್ರಜ್ಞಾನ ಏನಿದೆ ಭಾರತದಲ್ಲಿ? ಯಾಕಂದ್ರೆ ಮೊನ್ನೆ ತಾನೇ ಪಾಕಿಸ್ತಾನ ಮತ್ತು ಭಾರತ ಯುದ್ಧ ಆಗಿದೆ. ಪಾಕಿಸ್ತಾನ ಹಾರಿಸಿದ ಎಲ್ಲ ಕ್ಷಿಪಣಿಗಳನ್ನ, ಡ್ರೋನ್ಗಳನ್ನ ಭಾರತ ಆಕಾಶದಲ್ಲೇ ಪುಡಿಗಟ್ಟಿತ್ತು. ಆಗಲೇ ಅಮೆರಿಕಕ್ಕೆ ಗೊತ್ತಾಗಿ ಹೋಯ್ತು, ಭಾರತದ ತಂತ್ರಜ್ಞಾನದಲ್ಲಿ ಏನೋ ವಿಶೇಷತೆ ಇದೆ. ಅದನ್ನ ತಿಳಿದುಕೊಳ್ಳೋದಿಕ್ಕೆ ಈ ರೀತಿ ಯುದ್ಧ ವಿಮಾನನ ನುಗ್ಗಿಸಿ ತಪ್ಪು ಮಾಡ್ತಾ ಅಮೆರಿಕ. ನಿಮಗೆಲ್ಲ ಗೊತ್ತೇ ಇದೆ, ಈಗಿನ ಜಮಾನ ಯುದ್ಧದ ಜಮಾನ. ಅತ್ಯಂತ ದೊಡ್ಡ ಮೊತ್ತದ ಆದಾಯವನ್ನು ಯುದ್ಧೋಪಕರಣ ಮಾರೋದ್ರಿಂದನೇ ಅನೇಕ ದೇಶಗಳು ಗಳಿಸ್ತವೆ. ಎಲ್ಲೇ ಯುದ್ಧ ಆದ್ರೂ ಭಾರತ ಅದರ ಅನುಕೂಲವನ್ನು ಪಡಿತಾ ಇರೋದು ಅಮೆರಿಕ ಮತ್ತು ವೆಸ್ಟರ್ನ್ ಕಂಟ್ರೀಸ್ಗೆ ಸಹಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ನಮ್ಮ ಬ್ರಹ್ಮೋಸ್ ಕ್ಷಿಪಣಿಯ ಸಾಮರ್ಥ್ಯ ಇಡೀ ವಿಶ್ವಕ್ಕೆ ಮನವರಿಕೆಯಾಗಿ ಹೋಗಿತ್ತು. ಪಾಕಿಸ್ತಾನದ ಹನ್ನೆರಡಕ್ಕೂ ಹೆಚ್ಚು ಏರ್ ಬೇಸ್ಗಳನ್ನ ನಾವು ಉಡಾಯಿಸಿದ್ವಿ. ಬ್ರಹ್ಮೋಸ್ಗೆ ಎಲ್ಲಿಲ್ಲದ ಬೇಡಿಕೆ ಏರ್ಪಟ್ಟಿದೆ. ಸಾವಿರಕ್ಕೂ ಹೆಚ್ಚು F thirty five fighter jet ಗಳನ್ನ ಅಮೆರಿಕ ತನ್ನ ಮಿತ್ರ ದೇಶಗಳಿಗೆ ಮಾರಿರೋದು. ಇದೇ F thirty five fighter jet ನ ಡಿಸೈನ್ ಮಾಡಿರೋರು ಈಡಿಯಟ್ಸು, ಅದು ಯೂಸ್ಲೆಸ್, ಜಂಕು ಅಂತೆಲ್ಲ ಪ್ರಖ್ಯಾತ ಉದ್ಯಮಿ ಎಲಾನ್ ಮಸ್ಕ್ ಜರಿದಿದ್ರು. ಈಗ ಅದೇ ಅಮೆರಿಕದ ಎಫ್ ತರ್ಟಿ ಫೈವ್ ನ ಉತ್ತರ ಕುಮಾರ್ನ ಪೌರುಷ ಭಾರತದ ರಾಡಾರ್ ವ್ಯವಸ್ಥೆ ಮುಂದೆ ಇಡೀ ಪ್ರಪಂಚಕ್ಕೆ ಬಟಾಬೈಲಾಗಿದೆ. ಎಫ್ ತರ್ಟಿ ಫೈವ್ ಬಿ ನ ಲೊಕೇಟ್ ಮಾಡಿ ಟ್ರೇಸ್ ಮಾಡಿರೋದಷ್ಟೇ ಅಲ್ಲ, ಅದರ ನಾವಿಗೇಷನ್, ಆಲ್ಗರಿತಮ್ನೇ ಜಾಮ್ ಮಾಡಿರೋದು. ಈಗ ಅದು ಮೇಲೇಳೋದಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಎರಡೆರಡು ಇಂಜಿನಿಯರಿಂಗ್ ಟೀಮ್ಗಳು ಯು ಕೆ ಇಂದ ಬಂದು ಪ್ರಯತ್ನ ಮಾಡಿ ಆಯ್ತು. ಇಷ್ಟು ದಿವಸ ಈ ಎಫ್ ತರ್ಟಿ ಫೈವ್ ನ ಅಮೆರಿಕ ಕೇವಲ ತನ್ನ ಮಿತ್ರರಾಷ್ಟ್ರಗಳು ಮತ್ತು ನ್ಯಾಟೋಗೆ ಮಾತ್ರ ಸೇಲ್ ಮಾಡ್ತಾ ಇದ್ದಿದ್ದು. ಭಾರತದೊಂದಿಗೂ ಇತ್ತೀಚೆಗೆ ಒಪ್ಪಂದ ಮಾಡಿಕೊಳ್ಳೋದಕ್ಕೆ ಪ್ರಯತ್ನ ಮಾಡಿತ್ತು. ತಗೊಂಬಿಡಿ ನಮ್ಮ ಫೈಟರ್ ಜೆಟ್ ನ, ಯಾಕಂದ್ರೆ ಸಾವಿರಾರು ಕೋಟಿ ರೂಪಾಯಿ ಡೀಲ್ ಇದು. ಆದ್ರೆ ಭಾರತ ಹಳ್ಳಕ್ಕೆ ಬೀಳೋದಕ್ಕೆ ಹೋಗ್ಲಿಲ್ಲ. ನೀವೇ ಯೋಚನೆ ಮಾಡಿ, ಸಿಂಪಲ್ ಲಾಜಿಕ್. ನಮ್ಮ Sukhoi fighter jet, Rafale fighter jet ಇದೇ ರೀತಿ ಅಮೆರಿಕದಲ್ಲೋ ಯುರೋಪಿಯನ್ ಕಂಟ್ರೀಸ್ ಅಲ್ಲೋ ಟೆಕ್ನಿಕಲ್ ರೀಸನ್ ಕೊಟ್ಟು ಲ್ಯಾಂಡ್ ಆಗಿ ವಾರಗಟ್ಲೆ ಹತ್ತು ಹದಿನೈದು ದಿವಸ ಆದ್ರೂ ಮೇಲೇಳದೆ ಹೋಗಿದ್ರೆ ಯಾವ ರೀತಿಯ ನರೇಟಿವ್ ಸೃಷ್ಟಿ ಮಾಡ್ತಾ ಇದ್ರು ಗೊತ್ತಾ ಅವರು? ನೋಡಿ ನೋಡಿ, ಫ್ರಾನ್ಸ್ ಮಾಡಿರೋ ಫೈಟರ್ ಜೆಟ್ಗಳು, ರಷ್ಯಾ ಮಾಡಿರೋ ಫೈಟರ್ ಜೆಟ್ಗಳು ಯೂಸ್ಲೆಸ್, ಹತ್ತು ಹದಿನೈದು ದಿವಸ ಆದ್ರೂ ಸರಿಪಡಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇವು ಯುದ್ಧ ಭೂಮಿನಲ್ಲಿ ಇನ್ನೇನು ಪರ್ಫಾರ್ಮೆನ್ಸ್ ಮಾಡುತ್ತೆ ಅನ್ನುವ ನರೇಟಿವ್ ನ ಸೃಷ್ಟಿ ಮಾಡ್ತಾ ಇದ್ವು. ಅಂದ್ರೆ ಪ್ರಪಂಚಕ್ಕೆ ಡಿಂಡಿಮ ಬಾರಿಸಿ ಭಾರತವನ್ನ ಮತ್ತು ಭಾರತ ಸೇನೆಯನ್ನ ಋಣಾತ್ಮಕವಾಗಿ ಪ್ರೊಜೆಕ್ಟ್ ಮಾಡ್ಬಿಡ್ತಾ ಇದ್ರು. ಪರಿಸ್ಥಿತಿ ಉಲ್ಟಾ. ಭಾರತ ಸಹ ಇದನ್ನ ಭರ್ಪೂರವಾಗಿ ಯೂಸ್ ಮಾಡ್ಕೊಳ್ತಾ ಇದೆ. ಅಮೆರಿಕದ ಒಂದು ಫೈಟರ್ ಜೆಟ್ ನಮ್ಮ ಏರ್ ಸ್ಪೇಸ್ ನ ಎಂಟರ್ ಆಗೋದಕ್ಕೆ ಪ್ರಯತ್ನ ಮಾಡ್ತು. ನಮ್ಮ ರಾಡಾರ್ ಸಿಸ್ಟಮ್ ಅದನ್ನ ಟ್ರೇಸ್ ಮಾಡಿ ಲೊಕೇಶನ್ ಫೈಂಡ್ ಔಟ್ ಮಾಡಿ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಇಳಿಯುವಂತೆ ಮಾಡಿದ್ದೇವೆ. ಮುಖ ಮುಲಾಜಿಲ್ದೆ ಟ್ವೀಟ್ ಮಾಡ್ತು ಭಾರತ ಸೇನೆ. ಆಗ ಇಡೀ ಪ್ರಪಂಚಕ್ಕೆ ಗೊತ್ತಾಯ್ತು F thirty five B fighter jet ನ ಅಸಲಿ ರಹಸ್ಯ. ನೀವೇ ಯೋಚನೆ ಮಾಡಿ, ಆಗ ಯುದ್ಧ ನಡೀತಾ ಇದ್ದಿದ್ದು ಇಸ್ರೇಲ್ ಮತ್ತು ಇರಾನ್ದು. ಈಗ ಗೂಢಾಚಾರಿಕೆಯ ಅನುಮಾನಗಳು ವ್ಯಕ್ತ ಆಗ್ತಾ ಇದೆ ಅಮೆರಿಕದ ಮೇಲೆ. ಟೆಸ್ಟ್ ಮಾಡಿ ಬಿಡೋಣ ಭಾರತದ ರಾಡಾರ್ ವ್ಯವಸ್ಥೆ ಎಷ್ಟು ಬಲಿಷ್ಠವಾಗಿದೆ, ಯಾಕಂದ್ರೆ ದೊಡ್ಡಣ್ಣ ಏನು ಮಾಡಿದ್ರು ನಡೆಯುತ್ತೆ ಅನ್ನೋದು ಅಮೆರಿಕದ ದಾರ್ಶ್ಯ. ಒಂದು ರಾಡಾರ್ ಸಿಸ್ಟಮ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ಹೇಳ್ತೀನಿ ಕೇಳಿ. ರಾಡಾರ್ ಸಿಸ್ಟಮ್ ಒಂದು ಫೈಟರ್ ಜೆಟ್ ನ ಟ್ರ್ಯಾಕ್ ಮಾಡಬೇಕು, ಅದರ ಲೊಕೇಶನ್ ನ ಫೈಂಡ್ ಔಟ್ ಮಾಡಬೇಕು ಅಂದ್ರೆ ಅದರ ಟೆಕ್ನಿಕ್ ನ ಅರ್ಥ ಮಾಡಿಕೊಳ್ಳುವ ಕೋಡ್ ಅನ್ನ ಆ ರಾಡಾರ್ ಸಿಸ್ಟಮ್ ಅಲ್ಲಿ ಫೀಡ್ ಮಾಡಿರ್ಬೇಕು. ಭಾರತ ಉಪಯೋಗಿಸೋ ರಾಡಾರ್ ಸಿಸ್ಟಮ್ ಅಲ್ಲಿ ಬ್ರಿಟಿಷ್ ನ ರಾಯಲ್ ನೇವಿ ಯೂಸ್ ಮಾಡ್ತಾ ಇದ್ದ F thirty five B stealth code ಅನ್ನ ಫೀಡ್ ಮಾಡಲಾಗಿದೆ. ಅಂದ್ರೆ ಇದರಿಂದ ಸ್ಪಷ್ಟ ಆಗುತ್ತೆ ಭಾರತದ ವಾಯುಸೇನೆಯ ಸಾಮರ್ಥ್ಯ, ಶಕ್ತಿ ಏನು ಅಂತ. ಪ್ರಪಂಚದ ಯಾವುದೇ ಫೈಟರ್ ಜೆಟ್ಗಳು ನಮ್ಮ ರಾಡಾರ್ ಸಿಸ್ಟಮ್ ನ ಕಣ್ಣು ತಪ್ಪಿಸಿ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಇದು ಪ್ರಪಂಚಕ್ಕೆ ಭಾರತ ಕೊಟ್ಟ ದೊಡ್ಡ ಸಂದೇಶ. ಭಾರತದ ಪಾಲಿಸಿ ಕ್ಲಿಯರ್ ಇದೆ, ನಾವು ಕಾಲು ಕೆರೆದುಕೊಂಡು ಯಾರ ಮೇಲೂ ಜಗಳಕ್ಕೆ ಹೋಗೋದಿಲ್ಲ. ಆದ್ರೆ ಅನಾವಶ್ಯಕವಾಗಿ ಸುಖ ಸುಮ್ಮನೆ ಭಾರತದ ತಂಟೆಗೆ ಬಂದ್ರೆ ಬಿಡೋ ಮಾತೇ ಇಲ್ಲ. ನಮ್ಮಲ್ಲಿ ಬಡತನ ಇದೆ, ಅನಕ್ಷರತೆ ಇನ್ನೂ ಇದೆ, ಅದರ ಮೇಲೆ ನಾವು ಕಂಟಿನ್ಯೂಸ್ ಆಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಮಾತ್ರಕ್ಕೆ ನಮ್ಮ ಮೇಲೆ ಯಾರಾದ್ರೂ ಸವಾರಿ ಮಾಡೋದಕ್ಕೆ ಬಂದ್ರೆ ಬಿಡೋ ಮಾತೇ ಇಲ್ಲ. ಹಂಗೇನಾದ್ರೂ ಪ್ರಯತ್ನ ಪಟ್ರೆ ಈಗ ಎಫ್ ತರ್ಟಿ ಫೈವ್ ಬಿಗಾಗಿದೆಯಲ್ಲ ಸ್ಥಿತಿ, ಅದನ್ನ ನೆನಪಿಟ್ಟುಕೊಳ್ಬೇಕು ಅನ್ನೋ ಮೆಸೇಜ್ ಸಹ ಕೊಟ್ಟಂತೆ ಭಾರತ. ಇಲ್ಲಿಯ ತನಕ ಅಮೆರಿಕ ಕತೆ ಕೇಳಿದ್ರಿ, ಚೈನಾದ ಕತೆ ಸಹ ಇದಕ್ಕಿಂತ ಭಿನ್ನ ಏನೂ ಇಲ್ಲ.
ಭಾರತ ಮತ್ತು ಪಾಕಿಸ್ತಾನ ಯುದ್ಧದಲ್ಲಿ ಚೈನಾ ಪಾಕಿಸ್ತಾನಕ್ಕೆ ಅತ್ಯಂತ ಆಧುನಿಕ missile P L fifteen E ಅನ್ನು ಕೊಟ್ಟಿತ್ತು. ಅದನ್ನೇ ಭಾರತದ ಏರ್ ಡಿಫೆನ್ಸು ಆಕಾಶದಲ್ಲೇ ಒಡೆದುರುಳಿಸಿತ್ತು. ಮತ್ತೊಂದು ಟ್ವಿಸ್ಟ್ ಇದೆ, ಹೇಳ್ತೀನಿ ಕೇಳಿ. ಚೈನಾದ ಆಧುನಿಕ ಮಿಸೈಲ್ ನ ನಾವು ಒಡೆದುರುಳಿಸಿರುವುದಷ್ಟೇ ಅಲ್ಲ, ಅದರ ಅವಶೇಷಗಳು ಸಹ ಈಗ ಭಾರತದ ಬಳಿ ಇದಾವೆ. ಚೈನಾಗೂ ಅಮೆರಿಕ ಸೇರಿದಂತೆ ಅನೇಕ ವೆಸ್ಟರ್ನ್ ಕಂಟ್ರೀಸ್ಗೆ ಕಾನ್ಫ್ಲಿಕ್ಟ್ ಅಂತೂ ಇದ್ದೇ ಇದೆ. ಚೈನಾ ಕಂಡ್ರೆ ಯಾವಾಗ್ಲೂ ಎದುರ್ತಾರೆ ಅವರು. ಪಾಕಿಸ್ತಾನ ಯುದ್ಧದಲ್ಲಿ ನಾವು ಚೈನಾದ ಮಿಸೈಲ್ಗಳನ್ನ ಒಡೆದುರುಳಿಸಿದ್ದೇವೆ, ಅದರ ಅವಶೇಷಗಳು ನಮ್ಮ ಬಳಿ ಇದಾವೆ. ಹೇಗಾದ್ರೂ ಅವನ್ನ ನಾವು ಭಾರತದಿಂದ ಪಡೆದ್ರೆ ಅದನ್ನ ಡಿಕೋಡ್ ಮಾಡಿ ಅದಕ್ಕೆ ಬೇಕಾದ ಡಿಫೆನ್ಸ್ ಸಿಸ್ಟಮ್ ನ ನಾವು ಮತ್ತೆ ಡೆವಲಪ್ ಮಾಡಬಹುದು ಅನ್ನೋದು ಅಮೆರಿಕದ ಲೆಕ್ಕಾಚಾರ ಆಗಿರಬಹುದು. ಅಂದ್ರೆ ಈ ಆಂಗಲ್ ಕೇಳಿ ಬರ್ತಾ ಇರೋದು. ಒಂದು ವೇಳೆ ಅವರ fighter jet F thirty five B ಏನಾದ್ರೂ ಭಾರತದ ಹ್ಯಾಂಗರ್ ಒಳಗೆ ಬಂತು ಅಂದ್ರೆ ಅದರ ಕತೆ ಮುಗಿದಂತೇನೆ. ಎಲ್ಲಿ ಭಾರತ ನಮ್ಮ ಟೆಕ್ನಾಲಜಿನ ಕದ್ದು ಬಿಡುತ್ತೋ ಅಂತೇಳಿ ಭಾರತದ ಇಂಜಿನಿಯರ್ಗಳು ಮತ್ತು ಸೈಂಟಿಸ್ಟ್ ಗಳನ್ನ ಅದನ್ನ ಮುಟ್ಟೋದಕ್ಕೂ ಬಿಡ್ತಾ ಇಲ್ಲ. ಈಗ ಅಮೆರಿಕಕ್ಕೆ ಉಳಿದಿರೋ ಆಪ್ಷನ್ ಒಂದೇ, ಈ ವಿಮಾನದ ರೆಕ್ಕೆ ಪುಕ್ಕಗಳನ್ನೆಲ್ಲ ಬಿಚ್ಚಿ ಇಂಜಿನ್ ನ ಒಂದು ಕಾರ್ಗೋ ವಿಮಾನಕ್ಕೆ ತುಂಬಿ ಯುಕೆಗೆ ತೆಗೆದುಕೊಂಡು ಹೋಗಬೇಕಾದ ಪರಿಸ್ಥಿತಿ ಒಂದೇ ಬಾಕಿ ಉಳಿದಿರೋದು. ಮೊದಲೆಲ್ಲ ಭಾರತದ ಬಗ್ಗೆ ಮತ್ತು ಭಾರತ ಸೇನೆಯ ಬಗ್ಗೆ ಏನೆಲ್ಲ ಹೇಳಲಾಗ್ತಾ ಇತ್ತು. ಇವರಿಗೆ ಅವರ ಸೈನಿಕರಿಗೆ bullet proof jacket, bullet proof helmet ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಇನ್ನೇನ್ ಇವ್ರು ಯುದ್ಧ ಮಾಡ್ತಾರೆ ಅಂತ ಮೂಗು ಮುರಿತಾ ಇದ್ರು. ಈಗ ಅದೇ ಭಾರತ ಎಷ್ಟು ಬದಲಾಗಿದೆ ಅಂದ್ರೆ ತನ್ನ ರಾಡಾರ್ ತಂತ್ರಜ್ಞಾನದಿಂದ ಅಮೆರಿಕದ ಎಫ್ ತರ್ಟಿ ಫೈವ್ ನಂತಹ ಫೈಟರ್ ಜೆಟ್ ನ ಮೇಲೇಳದಂತೆ ಮಾಡಿದೆ. ಸ್ನೇಹಿತರೆ, ಇದು ಸಾಮಾನ್ಯ ಕೆಲಸ ಅಲ್ಲವೇ ಅಲ್ಲ. ಒಂದು ಜಮಾನ ಇತ್ತು, ಸೂಜಿಯಿಂದ ವಿಮಾನದವರೆಗೂ ನಾವು ಬೇರೆ ದೇಶಗಳಿಂದನೇ ಎಲ್ಲವನ್ನೂ ಆಮದು ಮಾಡ್ಕೊಳ್ತಾ ಇದ್ವಿ. ಒಂದು ಎಕ್ಸಾಂಪಲ್ ಹೇಳ್ತೀನಿ. ಹತ್ತು ಹದಿನೈದು ವರ್ಷದ ಹಿಂದೆ ನಾವು ನಮ್ಮ ದೇಶದಲ್ಲೇ ಮೊಬೈಲ್ ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೇವೆ, ಅಷ್ಟೇ ಅಲ್ಲದೆ ಅದನ್ನ ಬೇರೆ ದೇಶಗಳಿಗೆ ರಫ್ತು ಮಾಡ್ತೇವೆ ಅಂತ ಹೇಳಿದ್ರೆ ಕೆಕ್ಕರಿಸಿ ನಕ್ಬಿಡ್ತಾ ಇದ್ರು. ಈಗ ಮೊಬೈಲ್ ಮ್ಯಾನುಫ್ಯಾಕ್ಚರ್ ಮಾಡೋದಷ್ಟೇ ಅಲ್ಲ, ರಫ್ತಿನಲ್ಲಿ ಚೀನಾ ಬಿಟ್ರೆ ಎರಡನೇ ದೇಶ ಭಾರತ. ಅಂದ್ರೆ ನಾವು ನಮ್ಮ ಸಾಮರ್ಥ್ಯಗಳನ್ನ ಅರ್ಥ ಮಾಡಿಕೊಳ್ಳಬೇಕು ಮತ್ತು ಅದನ್ನ ಮತ್ತಷ್ಟು ಶಾರ್ಪನ್ ಮಾಡಿ ಮುನ್ನಡಿಬೇಕು ಅಷ್ಟೇ. ಇದರ ಬಗ್ಗೆ ನಿಮ್ಗೆ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.